ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಈಗ ಮತ್ತಷ್ಟು ಆಡಿಯೋ ಬಿಡುಗಡೆ ಮಾಡಿದ್ದಾರೆ ದೇವರಾಜೇಗೌಡ. ಈಗಾಗಲೇ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ದೇವರಾಜೇಗೌಡರನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಅದಕ್ಕೂ ಮುನ್ನ ಒಂದಷ್ಟು ಆಡಿಯೋ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಶಿವರಾಮೇಗೌಡರ ಜೊತೆ ಮಾತನಾಡಿರುವಂತಹ ಆಡಿಯೋವನ್ನ ದೇವರಾಜೇಗೌಡ ರಿಲೀಸ್ ಮಾಡಿದ್ದಾರೆ. ದೇವರಾಜೇಗೌಡ ಜೊತೆ ಡಿಕೆಶಿ ವಿಚಾರವನ್ನ ಪ್ರಸ್ತಾಪಿಸ್ತಾರೆ ಶಿವರಾಮೇಗೌಡ. SIT ವಿಚಾರಣೆಯಲ್ಲಿ ಡಿಕೆಶಿ ಹೆಸರು ಹೇಳಬೇಡಿ ಅಂತ ಸೂಚಿಸಿದ್ರ ಹಾಗಿದ್ರೆ ಮಾಜಿ ಸಂಸದ ಶಿವರಾಮೇಗೌಡ? SIT ನೋಟಿಸ್ ಕೊಟ್ರೆ ವಿಚಾರಣೆ ಎದುರಿಸು. ಹಾಗಿದ್ರೆ ಏನ್ ಮಾತನಾಡಿದ್ದಾರೆ ಶಿವರಾಮೇಗೌಡರು ದೇವರಾಜೇಗೌಡರ ಜೊತೆ? ಆಡಿಯೋದಲ್ಲಿ ಏನಿದೆ ಕೇಳೋಣ ಬನ್ನಿ.
ಓಕೆ,
ಇವರೇ ನಮಗೆ ನೋಟಿಸ್ ಕೊಡ್ತಾರಣ್ಣ ಎಸ್ ಐ ಟಿ ಅವರು?
ಕೊಡ್ತಾರೆ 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 ಕೊಡ್ತಾರೆ.
ಇಲ್ಲ, ಅಲ್ಲಿ ನಾವು ಏನು ಏನ್ ಮಾತಾಡೋಣ ಏನಾದ್ರು ಬೇರೆ?
ಡಿ ಎಸ್ ಐ ಟಿ ಅವ್ರು ಎಸ್ ಐ ಟಿ ಅವ್ರು ಕೊಟ್ಟಾಗ್ಲೂ ಸಹಿತ ಡಿ ಕೆ ಬಗ್ಗೆ ನೀನ್ ಚಕಾರ ಎತ್ಬೇಡ.
ಹಾ, ಸರಿ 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 ಅಣ್ಣ, ಸರಿ ಅಣ್ಣ.
ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ.
ಹೌದಣ್ಣ.
ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು, ನಮ್ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಆಲೆ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀನಿ, ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ, ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ.
ಹಾ ಹ್ಮ್
ಈಗ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ
ಸರಿ ಸರಿ ಸರಿ, ಆಯ್ತಣ್ಣ ಆಯ್ತಣ್ಣ. ಹ್ಮ್
ನನಗೆ ಡಿ ಕೆ ಡಿ ಕೆ ಅವ್ರಿಗೆ ನಾನ್ ಫೋನ್ ಮಾಡಿದ್ದೆ.
ಹಾ,
ಆ, ಅದು ನಾನು ಡಿ ಕೆ ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಆ, ಬ- ಬ- ಹೇಳಿದಂಗೆ ಕಾಣ್ತಾನೆ ದೇವರಾಜೇಗೌಡ. ಅದನ್ನ ಅದು ಫೋನಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ. ಅದು ಅದನ್ನ ಅದೇ ಯಾಕೆ ಹಂಗೆ ಹೇಳ್ಬೇಕು ಅವೆಲ್ಲ ಅಂತ ಅಂದ್ರು. ಇಲ್ಲ, ಅವ್ರು ಹೇಳಿಲ್ಲ ಬಿಡಿ, ಎಲ್ಲ.
ಅಲ್ಲ ಕಣಣ್ಣ, ಅಲ್ಲಲ್ಲ, ನಾನು ಅವತ್ತು ಫೋನ್ ಹೇಳ್ದೆ ಅಣ್ಣ, ನಾನು ಈಗ ಆಲ್ರೆಡಿ ನಿಮ್ ವಿರುದ್ಧ ಮಾತಾಡ್ತೀನಿ ಕಣ ಅಂತ ಅಂದೆ. ನಾವ್ಯಾಕೆ ಮಾತಾಡಕ್ ಹೋಗೋಣ? ಹ್ಮ್.
ಎಸಿ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈ ವಿಡಿಯೋ ಪ್ರಕರಣಕ್ಕೆ ಬಹಳಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಒಂದು ಕಡೆ ಯಾವ ಈ ಒಂದು ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟು ಈ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು ವಕೀಲ ದೇವರಾಜೇಗೌಡ, ಅವರೇ ಈಗ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸಿಲುಕೊಂಡಿದ್ದಾರೆ, ವಶಕ್ಕೆ ಸಿಕ್ಕಿದ್ದಾರೆ. ಆದ್ರೆ ಅದಕ್ಕೂ ಮುನ್ನ ಬಿಡುಗಡೆ ಮಾಡಿದಂತಹ ಈ ಒಂದು ಆಡಿಯೋ ಏನಿದೆ, ಡಿ ಕೆ she ಹೆಸರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವರಾಮೇಗೌಡರ ಜೊತೆ ಮಾತನಾಡಿರುತ್ತದೆ, ಶಿವರಾಮೇಗೌಡರು ಡಿ ಕೆ ಹೆಸರನ್ನ ತೆಗೆದುಕೊಳ್ಬೇಡ ಅಂತ ಕೊಟ್ಟಂತಹ ಹೇಳಿಕೆ, ಈ ಆಡಿಯೋ ಎಷ್ಟು ಮಹತ್ವ ಪಡೆದುಕೊಳ್ಳುತ್ತೆ, ಯಾವ ರೀತಿಯಾದಂತಹ ತಿರುವು ಕೊಡುತ್ತೆ ಈ ಪ್ರಕರಣಕ್ಕೆ ಅಂತ?
ಪ್ರತಿಮಾ, ಇವಾಗ ಆಲ್ರೆಡಿ ಈ ಬಗ್ಗೆ ಅಂದ್ರೆ ಶಿವರಾಮೇಗೌಡರ ಹತ್ರ ದೇವರಾಜೇಗೌಡ ಮಾತಾಡಿರುವಂತ ಆಡಿಯೋನ ಅವರೇ ಬಿಟ್ಟು ಇದೀಗ ಅರೆಸ್ಟ್ ಕೂಡ ಆಗಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ನೀನು ಎಸ್ ಐ ಟಿ ವಿಚಾರಣೆ ಕರೆದೇ ಕರೀತಾರೆ, ಅಂದ್ರೆ ನಿನಗೆ ನೋಟಿಸ್ ಅನ್ನ ಕೊಟ್ಟೆ ಕೊಡ್ತಾರೆ, ನೀನು ವಿಚಾರಣೆಗೆ ಹೋಗು, ವಿಚಾರಣೆ ವೇಳೆ ಏನೆಲ್ಲ ಒಂದು ಅವ್ರಿಗೆ ಉತ್ತರ ಕೊಡ್ಬೇಕು ಅದೆಲ್ಲವನ್ನು ಕೂಡ ಕೊಡು, ಆದ್ರೆ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಮಾತ್ರ ತೆಗಿಬೇಡ ಅಂತ ಅಂದ್ಬಿಟ್ಟು ಶಿವರಾಮೇಗೌಡ ಹೇಳಿರುವಂತಹ ಆಡಿಯೋ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ಈ ಒಂದು ಆಡಿಯೋ ಎಲ್ಲ ಒಂದ್ ಕಡೆ ತನಿಖೆಗೆ ಯಾವ ರೀತಿ ಸಹಕಾರ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅದಲ್ದಿರ ಈ ಹಿಂದೆನೂ ಕೂಡ ಈ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಇನ್ವಾಲ್ವ್ಮೆಂಟ್ ಇದೆ ಅಂತ ಒಂದು ದೇವರಾಜೇಗೌಡ ಆರೋಪಗಳನ್ನ ಮಾಡ್ಕೊಂಡ್ ಬಂದ್ರು, ಪ್ರೆಸ್ ಮೀಟ್ ಅನ್ನ ಮಾಡಿದ್ರು, ಅದಕ್ಕೆ ಬೇಕಾದಂತ ಒಂದಷ್ಟು ಆಡಿಯೋಗಳಿರ್ಬೋದು, ವಿಡಿಯೋಗಳಿರ್ಬೋದು, ಎಲ್ಲವನ್ನು ಕೂಡ ಅವರು ರಿಲೀಸ್ ಕೂಡ ಮಾಡಿದ್ರು. ಆದ್ರೆ ಇದನ್ನ ಯಾವ ರೀತಿ ಎಸ್ ಐ ಟಿ ಪರಿಗಣಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ಒಂದು ವೇಳೆ ವಿಚಾರಣೆಗೆ ದೇವರಾಜೇಗೌಡರನ್ನ ಇವಾಗ ಆಲ್ರೆಡಿ ಹೆಬ್ಬಾಳ ಕೇಸ್ನಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿರುವಂತದ್ದು. ಈ ಕೇಸ್ನಲ್ಲೂ ಕೂಡ ನೋಟಿಸ್ ಅನ್ನು ಕೊಟ್ಟು ಒಂದು ವಿಚಾರಣೆಗೆ ಎಸ್ I T ಅಧಿಕಾರಿಗಳು ಕರೀತಾರೆ. ಈ ವಿಚಾರಣೆ ವೇಳೆ ಏನ್ ಹೇಳ್ತಾರೆ ಅನ್ನೋದು ಒಂದು ಕುತೂಹಲ. ಆದ್ರೆ ಶಿವರಾಮೇಗೌಡ ಈ ರೀತಿ ಪ್ರಭಾವವನ್ನ ಬೀರ್ತಿದ್ದಾರೆ ನನ್ನ ಮೇಲೆ, ಎಸ್ I T ಮುಂದೆ ಈ ರೀತಿ ಹೇಳಿಕೆಗಳನ್ನ ಕೊಡಬೇಡಿ ಅಂತ ಈ ರೀತಿ ಪ್ರಭಾವವನ್ನ ಬೀರ್ತಿದ್ದಾರೆ ಅಂತಾನೂ ಕೂಡ ಹೇಳ್ಬೋದು.
Right,
ಯಾವ ರೀತಿ ಒಂದು ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಪ್ರತಿಮಾ.
Thank you Chetan ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.